Hi, hello, ನಮಸ್ತೆ, welcome back to my YouTube channel. ನೀವು ನೋಡ್ತಾ ಇದ್ದೀರಾ Arpithayoutubechannel. ಇದು Sunday ವ್ಲಾಗ್. ಓಲ್ಡ್ ಡೇ ಮನೇಲೇ ಇದ್ವಿ. ಸೊ ಬೈ ಈವ್ನಿಂಗ್ ಎಲ್ಲಾದರೂ ಹೊರಗಡೆ ಹೋಗಿ ಬರೋಣ ಅಂತ ಒಂದು ಶಾರ್ಟ್ ಡ್ರೈವ್ ಹೋಗೋಣ ಅಂತ ವಿಧಾನಸೌಧ ಕಡೆ ಹೋಗಿದ್ವಿ. ಇದು ಈವ್ನಿಂಗ್ 6 o'clock time. ನೋಡಿ ಎಷ್ಟು ಪೀಸ್ಫುಲ್ಲಾಗಿ ಕಾಣಿಸ್ತಾ ಇದೆ ಅಂತ. 6 o'clock ಆದ್ರೂ ತುಂಬ ಕ್ರೌಡು ಇತ್ತು. ಬಟ್ ಕ್ರೌಡ್ ಇದ್ರೂ ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು ನೋಡೋದಕ್ಕೆ. ಹಾಗೇನೆ ಮನೆಯಿಂದ ಹೋಗುವಾಗನೇ ಪ್ಲ್ಯಾನ್ ಮಾಡಿದ್ವಿ ಹೊರಗಡೆನೇ ಇವತ್ತು ಊಟ ಮಾಡ್ಕೊಂಡು ಬರೋಣ ಅಂತ. ಬಟ್ ಆಮೇಲೆ ಅನ್ನಿಸ್ತು, ಓಕೆ, ಯಾವಾಗಲೂ ರೆಗ್ಯುಲರಾಗಿ hotel ಗೆ ಹೋಗಿ ತಿಂತಾ ಇರ್ತೀವಿ, ಇವತ್ತೇನಾದರೂ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಗುಹಾ ಅನ್ನೋ hotel ಗೆ ಹೋಗಿದ್ವಿ. ನಾನು ಫಸ್ಟ್ ಟೈಮು ಹೋಗಿದ್ದು ಇದಕ್ಕೆ. ತುಂಬ ಚೆನ್ನಾಗಿ ಅನ್ನಿಸ್ತು, ತುಂಬ ಡಿಫ್ರೆಂಟ್ ಕಾನ್ಸೆಪ್ಟಲ್ಲೇ ಇತ್ತು. ಲೈಕ್ ಒಂಥರ ಗುಹೆ ಥರಾನೇ, ಅದಕ್ಕೆ ಅದರ ಹೆಸರೇ ಗುಹಾ ಅಂತ ಇಟ್ಬಿಟ್ಟಿದ್ದಾರೆ. ಅವ್ರ dress, menu card, table system ಎಲ್ಲನೂ ತುಂಬಾ ಯೂನಿಕ್ ಆಗಿತ್ತು. ನಾನು ಫಸ್ಟ್ ಟೈಮ್ ಹೋಗಿದ್ರಿಂದ ಒಳ್ಳೆ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು. ಬಟ್ ಒಂದೇ ಒಂದು ಬೇಜಾರಿನ ವಿಷಯ ಏನಂದರೆ, ನನಗೆ ನೀಟಾಗಿ ಏನು ಕಣ್ಣಿಗೆ ಕಾಣಿಸ್ತಿತ್ತು ಅದನ್ನು ಕ್ಯಾಮ್ರಾದಲ್ಲಿ ಕ್ಯಾಪ್ಚರ್ ಮಾಡೋಕ್ಕಾಗಲೇ ಇಲ್ಲ. Because completely black ರೂಮಲ್ಲಿ ಇದು ಕಾನ್ಸೆಪ್ಟನ್ನ ಮಾಡಿರೋದ್ರಿಂದ ಆ ಟೇಬಲ್ ಎಲ್ಲಿ ಟೇಬಲ್ ಫೋಕಸ್ ಆಗೋ ಥರ ಮಾತ್ರ ತುಂಬ ಲೈಟಾಗಿ ಯೂಸ್ ಮಾಡಿದ್ದಾರೆ ಎಲ್ಲ ಲೈಟ್ಸ್ನ. ಅದರಲ್ಲೂ ನಾನು ಸರ್ಕಸ್ ಮಾಡಿ ನಂಗೆ ಎಷ್ಟಾಗುತ್ತೋ ಅಷ್ಟು ಕ್ಯಾಪ್ಚರ್ನ ಮಾಡಿಕೊಂಡೆ. And come to the price range ಕೂಡ ತುಂಬ ಹೈ ಅಂತ ಏನೂ ಫೀಲ್ ಆಗಲಿಲ್ಲ, ನಾರ್ಮಲ್ ಇದೆ. ಈ ಥರ ಸೆಟಪ್ಗೆ, ಈ ಥರ ಡಿಫ್ರೆಂಟ್ ಯೂನಿಕ್ ಕಾನ್ಸೆಪ್ಟ್ಸ್ಗೆ ಏನು ಪೇ ಮಾಡ್ಬೋದು ಅಷ್ಟು ವರ್ತ್ ಅಂತ ನನಗನ್ನಿಸ್ತು. ನಾವು ವೆಜ್ ಮತ್ತು ನಾನ್ ವೆಜ್ ಎರಡನ್ನೂ ಆರ್ಡ್ರ್ ಮಾಡ್ಕೊಂಡಿದ್ವಿ. ಬಟ್ ನಾವು ಜಾಸ್ತಿ ಏನೂ ಆರ್ಡ್ರ್ ಮಾಡೋದಕ್ಕೆ ಹೋಗಲಿಲ್ಲ, ನಾವಿಬ್ಬರೇ ಇದ್ದಿದ್ದರಿಂದ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ. ಬಟ್ ನನ್ನ ಮಗ ಫಾರ್ the first time food ತುಂಬ ಎಂಜಾಯ್ ಮಾಡಿಕೊಂಡು ತಿಂದ.
ಫೈನಲಿ ನಾವು ಊಟ ಎಲ್ಲ ಮುಗಿಸ್ಕೊಂಡು ಬಿಲ್ನ ಪೇ ಮಾಡೋ ಟೈಮಲ್ಲಿ ನನ್ನ ಮಗ ಜ್ಯೂಸ್ ಕುಡಿತಾ ಇದ್ದಿದ್ದು ಗ್ಲಾಸ್ನ ಒಡೆದಾಕ್ಬಿಟ್ಟ. ನಾನು ಅಂದ್ಕೊಂಡೆ ಇದಕ್ಕೆ ಎಕ್ಸ್ಟ್ರಾ ಪೇ ಮಾಡಬೇಕಾಗ್ಬೋದು ಅಂತ, ಬಟ್ ಅವರೇನು ಎಕ್ಸ್ಟ್ರಾ ಪೇ ಮಾಡಿಸ್ಕೊಡ್ಲಿಲ್ಲ. ಸ್ಟಾಫ್ಸ್ ಅಂತೂ ತುಂಬಾ ಫ್ರೆಂಡ್ಲಿ ಆಗಿದ್ದರು. ನನ್ನ ಮಗ ಅಲ್ಲಿಂದ ಅವ್ರನ್ನ ಬಿಟ್ಟು ಬರೋದಕ್ಕೆ ರೆಡಿ ಇರಲಿಲ್ಲ. ನಾವು ಕರ್ಕೊಂಡು ಬಂದಂಗೆ ಅವ್ನು ನಮ್ಮ ಕೈಯಿಂದ ತಪ್ಪಿಸ್ಕೊಂಡು ಅವ್ರ ಹತ್ರನೇ ಓಡೋಡ್ ಹೋಗ್ತಾ ಇದ್ದ. ಹಾಗೂ ಹೀಗೋ ಕಷ್ಟಪಟ್ಟು ಅವನ್ನ ಕನ್ವಿನ್ಸ್ ಮಾಡಿ ಅಲ್ಲಿಂದ ಅವನ್ನ ಕರ್ಕೊಂಡು ಹೊರಟ್ವಿ. ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ನ ಮಾಡಿ. Thank you.